ಓಜಸ್ತೇಜೋ ವಿದ್ಯಾ ವೀರ್ಯ ಯಶೋ ವೃದ್ಧಿ ವಿಜಯ ವಿಭವಸನಾತಾಃ ಮಹಾಕುಲಾ ಮಹಾರ್ತಾ ಮಾನವ ತಿಲಕ ಭವಂತಿ ದರ್ಶನಪೂತಾಃ.
ದರ್ಶನಪೂತಾಃ ಸಮ್ಯಕ್ ದರ್ಶನದಿಂದ ಪವಿತ್ರರಾದವರು. ಓಜಸ್ತೇಜೋ ವಿದ್ಯ ವೀರ್ಯ ಯಶೋವೃದ್ಧಿ ವಿಜಯ ವಿಭವ ಸನಾಥಾಃ ಪರಾಕ್ರಮ, ಕಾಂತಿ, ವಿದ್ಯೆ, ಶಕ್ತಿ, ಕೀರ್ತಿ, ಕುಲವೃದ್ಧಿ, ಐಶ್ವರ್ಯ ಇವುಗಳಿಂದ ಕೂಡಿದವರು. ಮಹಾಕುಲಾಹ ಉಚ್ಚಕುಲದಲ್ಲಿ ಉದ್ಭವಿಸುವವರು. ಮಹಾರ್ಥ ಪುರುಷಾರ್ಥ ಚತುಷ್ಟಯಗಳನ್ನು ಸಾಧಿಸುವವರು. ಮಾನವತಿಲಕಾಹ ಮನುಷ್ಯರಲ್ಲಿ ಶ್ರೇಷ್ಠರು. ಭವಂತಿ ಆಗುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಶುದ್ಧ ಸಮ್ಯಕ್ ದೃಷ್ಟಿಗಳು ಪರಾಕ್ರಮ, ಶಾಂತಿ, ವಿದ್ಯೆ, ಶಕ್ತಿ, ಕೀರ್ತಿ, ಅಭಿವೃದ್ಧಿ, ಐಶ್ವರ್ಯ ಸಂಪನ್ನರಾಗಿ ಉಚ್ಚಕುಲದಲ್ಲಿ ಉದ್ಭವಿಸಿದ ಧರ್ಮಾರ್ಥ ಕಾಮಮೋಕ್ಷಗಳೆಂಬ ಪುರುಷಾರ್ಥ ಚತುಷ್ಟಯಗಳನ್ನು ಸಾಧಿಸಿ ಮಾನವರಲ್ಲಿ ಶಿರೋಮಣಿಗಳೆನಿಸುತ್ತಾರೆ.